देव मार्तंडा देव मल्हारी, तूच कुलदैवत माझा खंडोबा. देव मार्तंडा देव मल्हारी, तूच कुलदैवत माझा खंडोबा. सोन्याची तुझी जेजुरी देवा मल्हारी तू राजा. सोन्याची तुझी जेजुरी देवा राजा.
Welcome back to my YouTube channel Dyothak Shetty vlogs. ಎಲ್ಲರೂ ಹೆಂಗಿದ್ದಾರೆ? ಚೆನ್ನಾಗಿದ್ದಾರೆ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಸ್ಪೆಷಲ್ ನೋಡಿ, ಕಲರ್ ಕಲರ್ ರಂಗೋಲಿ ಹಾಕಿದ್ದಾರೆ. ದೇವ್ರ ಮನೆಗೆ ಪೇಂಟ್ ಆಗಿದೆ. ಏನಕ್ಕೆ ಅಂದರೆ ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವ ಇದೆ, ಅದಕ್ಕೆ ಇವಾಗ ಹೂವಿನ ಅಲಂಕಾರ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಎಲ್ಲ ಇಡ್ತಾ ಇದ್ದಾರೆ. ಇಲ್ಲಿ ರಂಗೋಲಿ ಹಾಕಿ ಚಪ್ರ ಹಾಕಾಯ್ತು ಗೈಸ್. ಚಪ್ರ ಹಾಕಿದೀವಿ ನೋಡಿ, ಮೇಲ್ಗಡೆ ಎಲ್ಲ ಚಪ್ರ ಹಾಕಿ ಹೂವೆಲ್ಲ ಬಂದಿದೆ. ನಮ್ಮ ಪೂರ್ವಂಶ್ ಇಲ್ಲಿದ್ದಾರೆ. ಹಾಯ್ ಮಾಡಿ ಪೂರ್ವಂಶ್, ಶಶಿ ಹಾಯ್ ಮಾಡು, ಹಾಯ್. ಅಲ್ಲಿ ಅಡುಗೆ ನಡೀತಿದೆ. ಎಲ್ಲರೂ ಒಳಗಡೆ ಹೂ ಇದೆ, ಹೂ ತೋರಿಸಿ ಬನ್ನಿ ಗೈಸ್. ಎಲ್ಲ ಹೂ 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 ಇಲ್ಲೂ ರಂಗೋಲಿ ಹಾಕಿದ್ದಾರೆ. ಒಳಗೋಣ ನೋಡಿ ಗೈಸ್, ಇಲ್ಲೆಲ್ಲ ಹೂವು ಹೂವು ಎಲ್ಲ ವೆರೈಟಿ ಹೂಗಳು ತರಿಸಿದೀವಿ. ಇಲ್ಲೆಲ್ಲ ಇದೆ, ಇಲ್ಲೂ ಇದೆ, ಎಲ್ಲ ತರಿಸಿದೀವಿ. ಇದನ್ನ ಇವತ್ತು ರಾತ್ರಿ ಎಲ್ಲ ನಮ್ಮ ಅರ್ಚಕರು ರೆಡಿ ಮಾಡ್ತಾರೆ, ಪ್ರಧಾನ ಅರ್ಚಕರು ಇದಾರಲ್ಲ. ನಮ್ ಗೀತು ಬಂದಿದ್ದಾರೆ, ಯೋಗ್ಯ ರಮ ಬಂದಿದ್ದಾರೆ,
ಅಲ್ಲಿಗೆ ಹಾಕಂತೀರ ಅಲ್ಲಿಗೆನೆ.
ಇದ್ದಾರೆ. ಇಲ್ಲಿ ವರಲಕ್ಷ್ಮಿ
ಅಮ್ಮನ.
ಇಲ್ಲೆಲ್ಲ ಅಭಿಷೇಕಕ್ಕೆ ರೆಡಿ ಆಗ್ತಾ ಇದೆ. ನೈಟೆ ಸೌತೆಕಾಯಿ.
ಏನೂ ಆಗಿಲ್ಲ ಅದು. ಅದೆಲ್ಲ ಬೇಕು.
ಗೈಸ್ ನೋಡಿ, ಫುಲ್ ಡೆಕೋರೇಟ್ ಆಗಿದೆ. ಇಲ್ಲೆಲ್ಲ ಹೂವು ಹಾಕ್ಬೇಕು ಇವಾಗ. ಎಲ್ಲ ಖಾಲಿ ಖಾಲಿ. ಇವಾಗ ಮಾತ್ರ ಫುಲ್ ಚೇಂಜ್. ಅವಾಗ ನೋಡಿದ್ರಲ್ಲ, ಎಲ್ಲ ಸಿಮೆಂಟ್ ಹಂಗಿತ್ತು, ಫುಲ್ ಪೇಂಟ್ ಆಗಿದೆ ಒಳಗಡೆ ಎಲ್ಲ. ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ನಮ್ಮ ಅರ್ಚಕರು.
ಯಾರು
ನಿದ್ದೆಗೆಟ್ಕೊಂಡು ಕಣ್ಣೆಲ್ಲ ಕೆಂಪಾಗಿದ್ದಾವೆ.
ಎಣ್ಣೆ ಹೊಡೆದಿದ್ದಾರೆ?
ಹ್ಮ್ ಇದೆಲ್ಲ ಹೂ ತಂದು ಈ ಕಡೆ ಸೈಡಿಗೆ ಹಾಕೊಂಡಿದೀವಿ ಇವಾಗ.
ಅದೇ ಕೇಳಿದ್ದು.
ನಲ್ವತ್ತು ರೂಪಾಯಿ.
ಯಾರಲ್ಲ?
ಅವರು ಅಮೇರಿಕದಿಂದ ಬಂದಿದ್ದಾರೆ ಅವರು.
ಅದನ್ನ
ಯಾರ?
ಹಾ, ಯಾರಿಲ್ಲಪ್ಪ,
ಅಲ್ದೆ ಅದಕ್ಕೆನಾ? ಅದು ಹೆಂಗ್ ಬರ್ಬೇಕು ಗೊತ್ತಾ? ಸೆಂಟ್ರಲ್ಲಿ ಹಳದಿ, ಆ ಕಡೆ ಈ ಕಡೆ ವೈಟು, ಮತ್ತೆ ಆ ಕಡೆ ಈ ಕಡೆ
ಎಲ್ಲ ನಿದ್ಗೆಟ್ಕೊಂಡು ಮಾಡ್ತಾ ಇದೀವಿ ಗೈಸ್.
ಇರ್ಲಿ ಇರ್ಲಿ.
ನೋಡಿ, ಇದು ಫ್ರೇಮ್ ಬೆಳಗ್ಗೆ ತೋರಿಸ್ತೀನಿ ಫುಲ್ಲು.
ಸೆಂಟ್ರಲ್ಲಿ ಹಳದಿ ಬರುತ್ತಾ? ವೈಟ್ ವೈಟು, ಮತ್ತೆ ಆ ಕಡೆ ಹಳದಿ,
ಇವಾಗೆಲ್ಲ ರೆಡಿ ಆಗ್ತಾ ಇದೆ ಹೂವಲ್ಲಿ. ಇಷ್ಟೊಂದು ವೆರ್ ವೆರೈಟಿ ಹೂ ಇದೆ ನೋಡಿ.
ಎರಡು ವೈಟು ಎರಡು ಹಳದಿ ಅಲ್ವಾ?
ಮತ್ತೆ ಆ ಕಡೆಗೆ ಮತ್ತೆ ಹಳದಿ ವೈಟ್.
ಇಲ್ಲಿ ಚಪ್ರಕ್ಕೆ ಮಾಡ್ತಿದ್ದಾರೆ.
ಹಂಗೆ ಹೋಗೋದು ಇವಾಗ.
ಸಾಕು, ಜಾಸ್ತಿ ಬೇಡ, ಆರು.
ಕಟ್ ಮಾಡಿದೀರಾ? ಎಷ್ಟು ಪೀಸ್ ಬೇಕು?
ಅಭಿಷೇಕ ಆಗ್ತಿದೆ ಗೈಸ್.
ನಿತ್ಯಾಂ ಪುಷ್ಟಾಂ ಕರೀಷಿಣಿಃ ಈಶ್ವರಿಗಂ ಸರ್ವಭೂತಾನಾಂ ತಾಮಿಹೋಪಾರುಯೇಷ್ಯ ಪರಿಮಳಗಂಧಾಂ ಸಮರ್ಪಯಾಮಿ.
ಅದು ಹೆಂಗ್ ಕಾಣಿಸುತ್ತೆ.
ತ್ರಿದಳಂ ತ್ರಿಗುಣಾಕಾರಂ ತ್ರಿನೇಚಂದ್ರ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಾಬಿಲ್ವಂ ಶಿವಾರ್ಪಣಂ. ನಾನಾವಿಧ ಪತ್ರ ಪುಷ್ಪಾಂಜಲಿ ಸಮರ್ಪಯಾಮಿ. ಶ್ರೀ ಗುರು ಏಳು ಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿ ದೇವತೋಭ್ಯೋ ನಮಃ. ಏಕವಾರಸ್ಯ ಏಕ ರುದ್ರಾಭಿಷೇಕ ಷೋಡಶೋಪಚಾರ ಪೂಜಾರ್ಪವೇಜಃ. ಪರಿಪೂರ್ಣ ಸುಖಾತ್ಮನೆ ಮಧುಪರ್ಕಂ ಮಹಾದೇವ ಕಲ್ಪಯಾಮಿ ಪ್ರಸೀದ ಮೇ. ಮಧು ವಾತಾರುತಾಹಿತೆ ಮಧುಕ್ಷರಂತಿ ಸಿಂಧವಃ ಮಾತಿ ನ ಸಂತೋಷದಿಃ ಮಧು ನಕ್ತ ಮುತೋಷತೋ ಮಧು ದೇವಸ್ತುನಾಪಿ ಸಮರ್ಪಯಾಮಿ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ. ಗಂಧಾ ಚ ಮೇ ಜಗಚ ಮೇ ಧನಂ ಚ ಮೇ ತಿಥಿಶ್ಚ ಮೇ ಕ್ರೀಡಾ ಚ ಮೇ ಮೋದಶ್ಚ ಮೇ ಜಾತಂ ಚ ಮೇ ಜನಿಷ್ಯಮಾಣಂ ಚ ಮೇ ಸೂಕ್ತಂ ಚ ಮೇ ಸುಖದಂ ಚ ಮೇ ವಿತ್ತಂ ಚ ಮೇ ವೇದ್ಯಂ ಚ ಮೇ ಭೂತಂ ಚ.
ಎಲ್ಲ ರೆಡಿ ಆಯ್ತು ಗೈಸ್ ಪೂಜೆಗೆ. ನೋಡಿ ನೋಡಿ ಫುಲ್ಲು.
ಮಾಡ್ಕೊಡ್ತೀನಿ.
ವಂದನೆಗಳು. ಅದೇ ರೀತಿ ಇನ್ನೊಬ್ಬ ಮುಖ್ಯ ಅತಿಥಿಯಾದ ಶ್ರೀಯುತ ಗುರುವೇಶ್ ಅವರು.
ಇವಾಗ ದೋಣಿ ಸೇವೆಗೆ ನಮ್ಮನೇಲಿ ಸಣ್ಣದಾಗಿ ಮಾಡ್ತೀವಲ್ಲ, ಇಲ್ಲಿ ದೊಡ್ಡದಾಗಿ ಆಗ್ತದೆ ಗೈಸ್. ರೆಡಿ ಆದ್ಮೇಲೆ ತೋರಿಸ್ತೀನಿ. ಫುಲ್ ರೆಡಿಯಾಗಿ ಕುತ್ಕೊಬಿಟ್ಟಿದ್ದಾರೆ ಎಲ್ಲರೂ. ಬೆಂಗಳೂರಿಂದ ಬಂದಿಯಾರ ನಮ್ಮ ಮಾನಸಕ್ಕ. ಬೇಲೂರಲ್ಲಿ ಮೀಟ್ ಆಗಿದ್ರಿ, ಇವಾಗ ಬಂದಿಯಾರಿ ಮತ್ತೆ ನಮ್ಮ ಚಿಕ್ಕಮಂಗ್ಳೂರ್ಗೆ. ಒಂದು ಖುಷಿ ಸಂಗತಿ, ಒಂದು ಬೇಜಾರಿನ ಸಂಗತಿ ಅಲ್ಲ, ಅದು ವಿಡಿಯೋ ಆಫ್ ಮಾಡಿ ಹೇಳ್ತೀನಿ. ಇವಾಗೆಲ್ಲ ರೆಡಿ ಆಯ್ತು.
ಇವಾಗ ಮಂಗಳಾರತಿ ಶುರು.
ಹ್ಮ್ ಮಾಡು. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಸಿತಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ರ ನಮಾಮಿ ಸದಾಶಿವಲಿಂಗಂ. ದೇವನುನಿಪ್ರವರಾರ್ಚಿತಲಿಂಗಂ ಕಾಮದಹನು ಕರುಣಾಕರಲಿಂಗಂ ರಾವಣದರ್ಪವಿನಾಶಕಲಿಂಗಂ.
ಶಿವನ ಸೇವೆಯಾಗುವುದು, ನಿಂಬೆಯ ಮರನುಟ್ಟುವುದು, ಮಹಾಲಿಂಗಕ್ಕೆ ನೆರಳಾಗುವುದು. ಸಂಗಾತಿ ಸತಿಗೂಡಿ ಚೆಲುವನು ಮಲ್ಲಯ್ಯ, ವೀರಾದಿ ಹೀರನಂತೆ ಹುಬ್ಬಳ್ಳಿಗೆ ಸಮೀಪನಂತೆ. ನಮ್ಮ ಸ್ವಾಮಿಯ ಮುಖವು ಚಂದ್ರನಂತೆ ಹೊಳೆಯುತ್ತಿರಲು ಮೀಸೆಯನ್ನೇ ಮೂರುಗಾವುದ, ಗಡ್ಡವನನ್ನೇ ಹಾರುಗಾವುದ, ಕಣ್ಣು ಕಣದಗಲ, ಬೆನ್ನು ಧರಣಿಯಗಲ. ಅಮ್ಮ ಸ್ವಾಮಿಯ ನೆತ್ತಿಯೊಳಗೆ ಈ ಜಗನು ಮರಿಮಟ್ಟಿ ಅಂಗೈಗೆ ಧರಿಸಿದ ಅರವತ್ತೊಂದು ಲಿಂಗೋ, ಅಂಗೈಗೆ ಧರಿಸಿದ ಮೂವತ್ತೊಂದು ಲಿಂಗೋ, ಸಂದು ಸಂದಿಗೆ ಧರಿಸಿದ ಸಾವಿರಾರು ಶತಕೋಟಿನೇ ಲಿಂಗೋ, ಮೈಯೆಲ್ಲ ಧರಿಸಿದ ಲಿಂಗೋ. ಹಿಂದೆ ನಮ್ಮ ಸ್ವಾಮಿ ಮುಂಗೋಳಿ ಕೂಗುವ ಹೊತ್ತಿಗೆ, ಮೂಡಿಗೆಂಪು ಹರಿಯುವ ಹೊತ್ತಿಗೆ ಅಮ್ಮ ಸ್ವಾಮಿ ಎದ್ದು ಭೂಮಿಯನ್ನೇ ಗುದ್ದಿ ಅಗ್ನಿಯನ್ನೇ ತೆಗೆದು ಜಳಕವನ್ನೇ ಮಾಡಿ ಅಣಗಿ ಭೂತಿ ಭಂಡಾರ ಧರಿಸಿ ಶಿವಪೂಜೆಗೆ ನೀಡ ಇಡನಯ್ಯ ಪೂಜೆ ಆಗುವ ಹೊತ್ತಿಗೆ ಅರವತ್ತೊಂದು ವಾದ್ಯಗಳು, ಮೂವತ್ತೊಂದು ಬಿರುದು ಮಾಡರಯ್ಯ ಒಗ್ಗರು, ಒಗ್ಗರ ನನೆ ಮರಳರಯ್ಯ. ಕೋಳಿ ಕೂಗುವ ಹೊತ್ತಿಗೆ ಮೂಡಿಗೆಂಪು ಹರಿಯುವ ಹೊತ್ತಿಗೆ ಗಂಗೆ ಮಾಡವ ಎದ್ದು ಬೆಳಕವನನೆ ಮಾಡಿ ವಿಭೂತಿ ಭಂಡಾರದರ್ಶಿ ಶಿವಪೂಜೆಗೆ ನೀರಳಯ್ಯ. ಶಿವಪೂಜೆ ಆಗುವ ಹೊತ್ತಿಗೆ ಏನೇನೋ ಶೃಂಗಾರವಯ್ಯ. ಎಲೆಯ ಮಧ್ಯಾಹ್ನದ ಪೂಜೆ, ಮಲ್ಲಿಗೆ ಪುಷ್ಪದ ಪೂಜೆ, ಚಾಮುಂಡಿಗೆ ಹೂವಿನ ಪೂಜೆ, ಬಿಲ್ವಪತ್ರೆಯ ಪೂಜೆ, ಪರಂಬರ ಭಕ್ತಿಯಿಂದ ಮಾಡುವ ಕರ್ಪೂರದ ಪೂಜೆ.